ನಮಸ್ಕಾರ, ನಾನು ನಿಮ್ಮ ನಾಣಿ ಬಸವ ಅಕ್ಯೂ ಅಕಾಡೆಮಿಯಿಂದ. ಇವತ್ತು ಪೈಲ್ಸ್ಗೆ ಒಂದು Accupressure ಹೇಳ್ತೀನಿ. ಈ ಅಕ್ಯುಪ್ರೆಷರು ಜೊತೆಗೆ seedtherapy ಹೇಳ್ತೀನಿ. ಇದನ್ನು ಮಾಡ್ತಾ ಬಂದರೆ ನಿಮಗೆ ಪೈಲ್ಸು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆದರೆ ತುಂಬ ಖಾರ ತಿನ್ನೋದು, ಚಿಕನ್ ತಿನ್ನೋದು, ಸೊ ಇದೆಲ್ಲ ಮಾಡಿ ನನಗೆ ಕಡಿಮೆ ಆಗಬೇಕಂದ್ರೆ ಆಗಲ್ಲ, ಓಕೆನಾ? ಯಾಕಂದರೆ ಪೈಲ್ಸ್ ಆಗೋದೇ ನಮ್ಮ ಲಾರ್ಜ್ ಇಂಟೆಸ್ಟೈನು ಹೀಟಿಂದ. ತುಂಬ ನೀವು ಹೀಟಿನ ಪದಾರ್ಥ ಇರ್ಬೋದು, ಅಥವಾ ತುಂಬ ಯೋಚನೆ ಮಾಡೋದಾಗ್ಬೋದು, ಅಥವಾ ತುಂಬ ಕುತ್ತೆ ಕೆಲಸ ಮಾಡೋದಿರ್ಬೋದು, ಇದೆಲ್ಲದರಿಂದನೂ ಬರುತ್ತೆ. ಸೊ ಇದು ಕಡಿಮೆ ಆಗೋದು ಹೇಗೆ ಅಂತೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಅದನ್ನು ಹಾಗೇ ಮಾಡಿ, ಓಕೆನಾ? ಸೊ ಇಲ್ಲೊಂದು ಪಾಯಿಂಟ್ ಇದೆ, LI4 ಅಂತ. ಇದನ್ನು ನೀವು ಪ್ರೆಸ್ ಮಾಡ್ಕೋಬೋದು, ಓಕೆನಾ? ಒಂದು 10 ಟೈಮ್ಸ್ ಇಲ್ಲಿ ಮತ್ತು ಇಲ್ಲಿ, ಓಕೆನಾ? ಜೊತೆಗೆ ಈ ಥರ ಇದು ಲಾರ್ಜ್ ಇಂಟೆಸ್ಟೈನ್ ಬರುತ್ತೆ. ಹೀಗೆ ಮಾಡಿ ಹೀಗೆ ಮಸಾಜ್ ಮಾಡಿಬಿಡಿ, ಹೀಗೆ ಮಾಡಿ ಹೀಗೆ ಮಸಾಜ್ ಮಾಡಿಬಿಡಿ. ಜೊತೆಗೆ ನೋಡಿ ಇಲ್ಲಿ ಇದು ನಮ್ಮ ಅನಸ್ ಪಾರ್ಟ್ ಅಂತ ಬರುತ್ತೆ. ಇದು ಕ್ಲೀನಾಗಿ ಡೈಲಿ ಸ್ವಲ್ಪ ಮಸಾಜ್ ಮಾಡಿಬಿಡಿ. ಅದ್ರ ಜೊತೆಗೆ ಹೆಸರು ಕಾಳು ತೊಗೊಳ್ಳಿ, ನೋಡಿ ಈ ಥರ ಹೆಸರು ಕಾಳು ತೊಗೊಳ್ಳಿ. ಅದನ್ನು ತೊಗೊಂಡು ನಿಮ್ಮ ಮಧ್ಯ ಬೆರಳಲ್ಲಿ ಕೆಳಗಡೆ, ಮಧ್ಯ ಬೆರಳು ಕೆಳಗಡೆಗೆ ಇಲ್ಲಿ ಇಟ್ಬಿಟ್ಟು ಟೇಪ್ ಹಾಕಿ. ಈ ಥರ ಟೇಪ್ ಹಾಕ್ಕೊಂಡು ರಾತ್ರಿ ಮಲ್ಕೊಳ್ಳಿ ಸಾಕು. ಸ್ವಲ್ಪ ಬೇಕಾದ್ರೆ ಪ್ರೆಸ್ ಮಾಡ್ಕೊಳ್ಳಿ ಕೆಳಗಡೆ ಜಾಗ. ಇದನ್ನು ಪ್ರೆಸ್ ಮಾಡಿ ಹಾಗೆ ಮಲ್ಕೊಳ್ಳಿ. ಇದನ್ನು ಡೈಲಿ ಮಾಡಿ ಮಾಡ್ತಾ ಬಂದರೆ ನಿಮಗೆ ಆ ಪೈಲ್ಸು ಕಡಿಮೆ ಆಗೋದು ಗೊತ್ತಾಗುತ್ತೆ. ಹಾಗೆ ಇದೇ ನವೆಂಬರ್ 14ರಂದು Accupressure ಕ್ಲಾಸ್ ಇದೆ. ಈ ಕ್ಲಾಸನ್ನು ನಡೆಸ್ಕೊಡ್ತಾ ಇರೋದು ಕರ್ನಾಟಕದ ಪ್ರಖ್ಯಾತ, ಕರ್ನಾಟಕದಲ್ಲಿ ಪ್ರಸಿದ್ಧರಾದ ಡಾಕ್ಟರ್ ಬಸವರಾಜ್ ಅವರು. ಸೊ ಈ Accupressure ಕ್ಲಾಸ್ನ ತುಂಬ ನೀಟಾಗಿ, ತುಂಬ ಚೆನ್ನಾಗಿ, ಅದ್ಭುತವಾಗಿ ನಿಮಗೆ ಇನ್ನೂ ಎಷ್ಟೋ ಪ್ರೋಟೋಕಾಲ್ನ ಹೇಳ್ಕೊಡೋಕ್ಕೆ ಅವ್ರು ಬರ್ತಾ ಇದ್ದಾರೆ. ಸೊ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹಾಗೆ ಇಡೀ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಹೀಲರ್ ಇರಬೇಕನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶನ ನಮ್ಮ ಜೊತೆ ಕೈ ಜೋಡಿಸಿ ನೀವು ಈಡೇರಿಸಿ. ಹಾಗೆ ಇನ್ನೂ ಒಂದು ಕ್ಲಾಸ್ ಇದೆ, ಅದನ್ನು TEM class ಅಂತ ಹೇಳ್ತೀವಿ, ಟ್ರೆಡಿಷನಲ್ ಎನರ್ಜಿ ಮೆಡಿಸನ್ ಅಂತ. ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸನ್ ಅಂತ ಹೇಳಿದ್ರೆ ಸಾಂಪ್ರದಾಯಿಕವಾಗಿ ನಾವು ಹೇಗೆ ಅಂದರೆ ವಿತೌಟ್ ಮೆಡಿಸನ್ ಹೇಗೆ ನಮಗೆ ನಾವೇ ಟ್ರೀಟ್ ಮಾಡ್ಕೋಬೋದು ಅಂತ. ಅಲ್ಲಿ ಸಿಂಗಲ್ seedtherapy ಅಂತ ಹೇಳ್ತೀವಿ. ಅದನ್ನು ಹೇಗೆ ಸಿಂಗಲ್ seedtherapy ಹಾಕೋದು, ಒಂದು ಕಾಯಿಲೆನ ಹೇಗೆ ಡಯಾಗ್ನೋಸ್ ಮಾಡೋದು, ಆ ಕಾಯಿಲೆ ಬಂದಿರೋ ಕಾರಣ ಏನು, ಪ್ರತಿಯೊಂದನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಇದು ಸಹ ಡಾಕ್ಟರ್ ಬಸವರಾಜ್ ಅವರು ನಿಮಗೆ ಕ್ಲಾಸ್ನ ನಡೆಸ್ಕೊಡ್ತಾರೆ. ಸೊ ಹಾಗಾಗಿ ಈ TEM class ಸೇರೋದ್ರಿಂದ ಈ Accupressure ಕ್ಲಾಸು ನಿಮಗೆ ಫ್ರೀ ಇರುತ್ತೆ. ಸೊ ಬೇಗ ಸೇರ್ಕೊಳ್ಳಿ, ಯಾಕಂದರೆ ಕೆಲವೇ ಕೆಲವು ಸೀಟ್ಗಳಿದ್ದಾವೆ.